ಕೊಡು, ದಾನ ಕೊಡು, ಮನುಷ್ಯ ಜನ್ಮ ದಾನ ಕೊಡು. ಆಯ್ತಪ್ಪ. ಕೃತಯುಗದಲ್ಲಿ ಭಕ್ತ ಪ್ರಹ್ಲಾದ, ತ್ರೇತಾಯುಗದಲ್ಲಿ ಅಂಗದ, ದ್ವಾಪರಯುಗದಲ್ಲಿ ಉದ್ಧವ, ಕಲಿಯುಗದಲ್ಲಿ ನಾಮದೇವ್, ಇದೇ ಕಲಿಯುಗ ಜಗದು ತುಕಾರಾಮರಾದ್ರೆ ಏನಾರ ಕೇಳು. ಎಷ್ಟು ಮಂದಿ ಕೇಳಾರು ಕೇಳ ಕೊಡಾಕೈತೀನಿ ಕೇಳು. ಬಾಬಾ, ಮನುಷ್ಯ ಜನ್ಮ ಕೊಡ್ತೀನಿ ಅಂದಿಲ್ಲ, ಅದೊಂದು ಸಾಕು ನನಗೆ. ಮನುಷ್ಯ ಜನ್ಮ ಕೊಟ್ಟಿದ್ದು ಇನ್ನೊಂದು ಕೊಡು. ಇನ್ನೊಂದು ಏನು ದೇವಾ? ಗುಣ ಗಾಯಿನಾವಡಿ ಹಿತ ಮಾಜಿ ಸರ್ವ ಜೋಡಿ. ನಿನ್ನ ಗುಣಗಾನ ಮಾಡೋ ಬುದ್ಧಿ ಕೊಡು, ನಿನ್ನ ಹಾಡೋ ಬುದ್ಧಿ ಕೊಡು, ನಿನ್ನ ನಾಮಸ್ಮರಣೆ ಮಾಡೋ ಬುದ್ಧಿ ಕೊಡು ದೇವ. ಮತ್ತೆ ನಾವು ಇವಾಗ ಏನ್ ಕೇಳ್ತಿದ್ಯಪ್ಪ? ಏನ್ ಕೇಳ್ತಿದ್ಯಪ್ಪ ಲಕ್ಕಪ್ಪನ? ಮುಂದೆ ಬರ್ತೈತೆ ಹೇಳ್ತೀನಿ. ಆದ್ರೆ ಮನುಷ್ಯ ಜನ್ಮ ಕೊಟ್ಟಿ ಗುಣಗಾನ ಮಾಡುವ ಬುದ್ಧಿ ಕೊಟ್ಟಿದೆಯಲ್ಲ, ಇನ್ನೊಂದು ಕೊಡು. ಅಲ್ಲಿ ಕೊಟ್ಟ ಸಿಗುತ್ತೈತಿ. ಎಲ್ಲಿ? ನನಗೆ ಮುಕ್ತಿ, ಧನ, ಸಂಪದ, ಸಂತ ಸಂಗಧಿರಿ ಸದಾ. ಸಂತರ ಮನೆಯಲ್ಲಿ ಜನ್ಮ ಕೊಡು ದೇವ. ಸಂತರ ಮನೆಯಲ್ಲಿ ಯಾಕೆ ಕೇಳಿದಪ್ಪ? ಅದು ಅಂತದೇನೈತಿ? ನನಗೆ ಪ್ರಧಾನಮಂತ್ರಿ ಸ್ಥಾನ ಕೊಡಪ್ಪ, ನನಗೊಂದು ಟ್ರಕ್ ಬಂಗಾರ ಕೊಡಪ್ಪ, ಬಂಗಾರ ಕರಿ ಕೊಡಪ್ಪ, ಕೊಡ್ತಿದ್ದ. ಅದನ್ನೇ ಯಾಕೆ ಕೇಳಿದ? ಸಂತರ ಮನೆಯಲ್ಲಿ ಜನ್ಮ ಸಿಕ್ಕರೆ ನೀವೇನಂತೀರಿ ಮಾಡಿದ್ರೆ? ತಾಳ ಹಾಕೊಂಡು ನಿಂತಿರಿ. ಬೆಳಗ್ಗೆ ಎದ್ದೇನು ಮಾಡ್ತೀರಿ? ಜಳಕ ಮಾಡ್ತೀರಿ. ಏನಂತೀರಿ? ರಾಮಕೃಷ್ಣ ಹರಿ. ಏನಂತೀರಿ? ರಾಮಕೃಷ್ಣ ಹರಿ. ಭಕ್ತಿಯ ಪೋಟಿಗೂ ಕಾಕಡ ಜ್ಯೋತಿ. ಕಾಕಡ ಮಾಡ್ತೀರಿ, ಪೂಜಾ ಮಾಡ್ತೀರಿ, ಅದಕ್ಕೆ ಈ ವಿಷ ಬಂದು ಬೀಳ್ತೈತಿ. ಅದಕ್ಕೆ ತುಕಾರಾಮನ ಹೇಳ್ತಾರೋ, ಅಲ್ಲಿ ನನಗೆ ಜನ್ಮ ಕೊಡು ದೇವ. ಆಯ್ತಪ್ಪ. ನಾಲ್ಕನೇ ಜನ್ಮ ತುಕಾಮಣಿ ಗರ್ಭವಾಸಿ ಸುಖಿ ಘಾಲ ವೇಳಾವಾಸಿ. ನನಗೆ ಹೇಳ್ತಾನ ಮಹಾರಾಜರು, ಭಗವಂತ ಕೇಳ್ತಾನ, ಹೊಲಸಿನ್ಯಾಗ ಕುಂತಿ, ಮಲಮೂತ್ರದ ಒಳಗ ಕುಂತಿ, ತಾಯಿ ಮಡ್ಸಿ ತಿಂತಾಳ, ಮಣ್ಣು ತಿಂತಾಳ, ರೊಟ್ಟಿ ತಿಂತಾಳ, ಮಜ್ಜಿಗೆ ಕುಡಿತಾಳ, ಬೇಕಾದ ತಿಂತಾಳ. ಅದು ತಿಂದಿಂದ ಏನಾಕತ್ತಪ್ಪ ಅದ್ರೊಳಗ? ಆ ಮಿಕ್ಸರ್ ಅಂತ ಏನ್ ಹೇಳ್ತಾರ, ಶೇಂಗಾಕಾಯಿ ಕುರ್ರ ಹೊಡಿತದ, ಕೊಬ್ಬರಿ ಗಿಬ್ರಿ ಚಟ್ನಿ.
ಮಿಕ್ಸಿ.
ಏನ್ ಕಾಣದ?
ಮಿಕ್ಸಿ ರೀ.
ಮಿಕ್ಸರ್ ಕಣ.
ಮಿಕ್ಸರ್, ಮಿಕ್ಸರ್.
ಹೌದಾ? ಅದು ಗುರ್ರ ಅಂತ ಹೊಡಿದ ಎಲ್ಲ ಮಿಕ್ಸ್ ಹಾಕತ್ತಲ್ಲ. ಮಸಾಲೆ ಹೆಂಗೈತೆ? ಗಮ್ಮು ಗಮ್ಮು. ಇದು ಯಾರ ಮನ್ಯಾಗ ಮಸಾಲೆ? ಶೆಟ್ಟರ್ ಮನ್ಯಾಗ ಮಸಾಲೆ. ಏನು ಗಮ್ಮು ಗಮ್ಮು ಅಂತ ಹಂಗ ಒಳಗೆಲ್ಲ ಆರ್ತೈತಿ. ಏನ್ ಆರ್ತೈತಿ?
ತುಕಾಮಣಿ ಗರ್ಭವಾಸಿ ಅಂತಲ್ಲ ಕುಂತಿ ನನಗೆ ಸುಖ ಆಯ್ತಂತಾರ ಅವ್ರು. ಪರಮಾತ್ಮ ನನಗೆ ಸುಖ ಆಯ್ತು. ಎಲ್ಲಿ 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 ನನಗೆ ಮುಕ್ತಿ ಧನ ಸಂಪದ ಸಂತ ಸಂಘ ದೇವಿ ಸದಾ ಅಂತವ್ರ ಸಂಘದ ನನಗೆ ಸುಖ ಐತಿ ದೇವ. ಗುಣಗಾಯಿನ ಅವಳಿ ಹಿತ ಮಾಜಿ ಸರ್ವ ಜೋಡಿ ಪಾಂಡುರಂಗ ಕರು ಪ್ರಾರ್ಥನಾ ನಮನ.